ನಮಸ್ತೆ, welcome to news sense. ನಾನು ಜಾನ್ವಿ. ನೀವು ನಮ್ಮ TV Vikrama ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ramamandir ದ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಹೋಗಬೇಕೋ ಹೋಗಬಾರ್ದು ಅನ್ನೋ congress ಗುಲಾಮರ ಗೊಂದಲಕ್ಕೆ ನಿನ್ನೆ ಇಟಾಲಿಯನ್ ಮಾತೆ soniyagandhi ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ವಾವ್, ಗುಲಾಮಗಿರಿ ಅಂದ್ರೆ ಹೀಗಿರ್ಬೇಕು ನೋಡಿ. ಯಾವುದೋ ದೇಶದಿಂದ ಬಂದಿರೋ ಯಾವುದೋ ಧರ್ಮದ ಹೆಂಗಸೊಬ್ಳು ನಮ್ಮ ದೇಶದ ನಮ್ಮ ಧರ್ಮದ ದೇವಸ್ಥಾನಕ್ಕೆ ಹೋಗ್ಬೇಕೋ ಹೋಗ್ಬಾರ್ದು ಅಂತ ಡಿಸಿಷನ್ ತಗೊಳ್ಳೋದಂತೆ. ಆಕೆಯ ನಿರ್ಧಾರವನ್ನ ನಮ್ಮ ದೇಶದ ನಮ್ಮ ಧರ್ಮದ ಗುಲಾಮರು ಕಣ್ಣಿಗೊತ್ಕೊಂಡು ಒಪ್ಕೊಳ್ಳೋದಂತೆ. ಪಕ್ಷದ ವಿಚಾರ ಅಂದ್ರೆ ಓಕೆ, ಅಲ್ಲಿ ನಿಮ್ಮ ಹೈಕಮಾಂಡ್ ಹೇಳೋದನ್ನೇ ಕೇಳಿ, ನೋ ಪ್ರಾಬ್ಲಮ್. ಆದರೆ ದೇಶ ಧರ್ಮ ಅಂತ ಬಂದಾಗ್ಲೂ ಈ ಲೆವೆಲ್ಲಿಗೆ ವಿದೇಶಿ ಹೆಂಗಸಿನ ಬೂಟ್ ನೆಕ್ಕೋದ? ಇದು ನಮ್ಮ ಧರ್ಮ, ಇದು ನಮ್ಮ ದೇಶ, ಇದಕ್ಕೂ ಪಕ್ಷಕ್ಕೂ ಸಂಬಂಧ ಇಲ್ಲ. ramamandir ಯಾರಪ್ಪನ ಆಸ್ತಿ ಅಲ್ಲ. ನಾವು ಹಿಂದೂಗಳು, ನಾವು ramamandir ಕ್ಕೆ ಹೋಗ್ತೀವಿ ಅಂತ ರೆಬೆಲ್ ಆಗೋ ಒಬ್ಬೇ ಒಬ್ಬ ಸಿಂಹ ಕೂಡ ಇಲ್ವಾ congress ಅಲ್ಲಿ? ಸೋನಿಯಾ ಆರ್ಡರ್ ಪಾಸ್ ಮಾಡೋದಂತೆ, ಸೋನಿಯಾ ಹೋಗಲ್ಲ ಅಂದಮೇಲೆ ನಾನು ಹೋಗಲ್ಲ, ನಾನೂ ಹೋಗಲ್ಲ, ನಾವೂ ಹೋಗಲ್ಲ ಅಂತ ಸಾರಾ ಸಗಟಾಗಿ ಖರ್ಗೆ, ಅಧೀರ್ ರಂಜನ್ ಚೌಧರಿ, ಸಿದ್ದರಾಮಯ್ಯ, anjaneya ಹೀಗೆ ಇಡೀ congress ತಲೆಬಾಗೋದಂತೆ. ಛೇ, ಯಾರಿಗೂ ಇಂಥ ಬಾಳು ಬದುಕೋ ಪರಿಸ್ಥಿತಿ ಬರಬಾರ್ದು. ವೀಕ್ಷಕರೇ, ಅದು ಎರಡು ಸಾವಿರದ ಹದಿನಾರು ದೊಡ್ಡ ಮಟ್ಟದ ಮತಾಂತರ ಮಾಡಿದ ಆರೋಪ ಹೊಂದಿರೋ, ಅಪಖ್ಯಾತಿ ಹೊಂದಿರೋ ಮದರ್ ತೆರೇಸಾ ಅವರ ಕೆನನೈಸೇಷನ್ ಸೆರೆಮನಿ ಆಯೋಜನೆಗೊಂಡಿರುತ್ತೆ. ಕೆನನೈಸೇಷನ್ ಅಂದ್ರೆ ಸೇಂಟ್ ಹುಡ್ ಕೊಡೋ ಸಮಾರಂಭ. ಅದಾಗ್ಲೇ ನಿಧನರಾಗಿದ್ದ ಮದರ್ ತೆರೇಸಾ ಅವರನ್ನ ಸಂತ ಮದರ್ ತೆರೇಸಾ ಅಂತ ಗೌರವಿಸೋ ಕಾರ್ಯಕ್ರಮ ಅದು. ಸೋನಿಯಾ ಆ್ಯಂಡ್ ಟೀಮ್ congress ಗೆ ವ್ಯಾಟಿಕನ್ ಸಿಟಿಯಿಂದ ಆಹ್ವಾನ ಬರುತ್ತೆ. ಅಬ್ಬಬ್ಬಾ, soniyagandhiಗೆ ಈ ಇನ್ವಿಟೇಷನ್ ಬಂದ ಕೂಡಲೇ ಏನ್ ಖುಷಿ ಆಗುತ್ತೆ ಅಂದ್ರೆ, ಸೋನಿಯಾ ಥ್ರಿಲ್ ಆಗಿ ಪೋಪ್ಗೆ ವಾಪಸ್ ಪತ್ರ ಬರೀತಾರೆ. ನೀವು ಇನ್ವೈಟ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಈ ಭಾರತವನ್ನ ಉದ್ಧಾರ ಮಾಡಿದ್ದೆ ಮದರ್ ತೆರೇಸಾ, ಅವರಿಲ್ಲದೆ ಹೋಗಿದ್ರೆ ಭಾರತದ ಬಡವರ ಅಶಕ್ತರ ಕತೆ ಏನಾಗ್ತಿತ್ತೋ ಏನೋ. ಅವರಿಗೆ ನಾವೇ ಭಾರತ ರತ್ನ ಕೊಟ್ಟಿದ್ವಿ, ನಿಜವಾದ ಭಾರತ ರತ್ನ ಅವರು.
ಈ ಕಾರ್ಯಕ್ರಮಕ್ಕೆ ಬರಲ್ಲ ಅನ್ನೋದಕ್ಕಾಗತ್ತಾ? ಖಂಡಿತ ಬರ್ತೀವಿ, ಆದರೆ ನನಗೆ ಆರೋಗ್ಯ ಸರಿ ಇಲ್ಲ, ಹೀಗಾಗಿ ಬರೋಕ್ಕಾಗ್ತಾ ಇಲ್ಲ, ಬೇಜಾರು ಮಾಡ್ಕೋಬೇಡಿ. ನನ್ನ ಪರವಾಗಿ ನಮ್ಮ congress ಪಕ್ಷದ ಮಾರ್ಗರೇಟ್ ಆಳ್ವಾ ಮತ್ತು ಲೌಸಿನೋ ಫೆಲೀರೋ ಬರ್ತಾರೆ. ಇಲ್ಲಿಂದಾನೇ ಮದರ್ ತೆರೇಸಾಗೆ ನನ್ನ ಪ್ರಾರ್ಥನೆ, ನಮಸ್ಕಾರ ಎಲ್ಲ ಸಲ್ಲಿಸ್ತೀನಿ ಅಂತ ಪೋಪ್ ಕಾಲಿಗೆ ಬಿದ್ದು ಬಿಡ್ತಾರೆ ಸೋನಿಯಾ ಮಾತೆ ಲೆಟರ್ ಮೂಲಕ. ramamandir ದ ಉದ್ಘಾಟನೆಗೆ ಬರೋದಕ್ಕೆ ಏನೇನೆಲ್ಲ ಕಾರಣ ಕೊಡೋ ಸೋನಿಯಾಗೆ ಭಾರತದ ಮೂಲದವರೇ ಅಲ್ದಿರೋ ಮದರ್ ತೆರೇಸಾಗೆ ವ್ಯಾಟಿಕನ್ ಸಿಟಿಯ ಪೋಪ್ ಸೇಂಟ್ ಹುಡ್ ಕೊಡ್ತಾರೆ. ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ soniyagandhi ಅಂಡ್ congress ಗೆ ಸ್ವಾಭಿಮಾನ ಅಡ್ಡ ಬರೋದಿಲ್ಲ. ಇದು ನಮ್ಮ ಧರ್ಮದ್ದಲ್ಲ, ನಮ್ಮ ದೇಶದ್ದಲ್ಲ, ಯಾಕೆ ಹೋಗ್ಬೇಕು ಅನ್ನೋ ಪ್ರಶ್ನೆ ಹುಟ್ಟೋದಿಲ್ಲ. ಅಟ್ಲೀಸ್ಟ್ ಇವತ್ತು ಈ ಸಂದರ್ಭವನ್ನ ನೆನಪು ಮಾಡ್ಕೊಡ್ತಾ ಇದ್ದೀವಿ. ಒಬ್ಬೇ ಒಬ್ಬ congress ಗುಲಾಮ, ಒಬ್ಬೇ ಒಬ್ಬ congress ನಲ್ಲಿರೋ ಹಿಂದೂ ಸೋನಿಯಾ ಗಾಂಧಿಯನ್ನ ಪ್ರಶ್ನೆ ಮಾಡಬಹುದಾ? ಪೋಪ್ ಕೊಟ್ಟಿರೋ ಇನ್ವಿಟೇಷನ್ ಒಪ್ಪಿ ನಮ್ಮದಲ್ಲದೆ ಇರೋ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ಬಾರ್ದು ಅಂತ ಸೋನಿಯಾಗೆ ಸೆಡ್ ಹೊಡಿಬಹುದಾ? No chance. ಗುಲಾಮ್ರಿಗೆ ಆ ಧೈರ್ಯ ಎಲ್ಲಿಂದ ಬರಬೇಕು? ಇವರಿಗೆಲ್ಲ ಮದರ್ ಥೆರೇಸಾ ತಮ್ಮವರು ಅನ್ನಿಸ್ತಾರೆ, ಆದ್ರೆ ಈ ದೇಶದ ramamandir ನಮ್ಮದು ಅನ್ಸೋದಿಲ್ಲ. ಇಡೀ ದೇಶ ಒಂದಾಗಬೇಕಾಗಿರೋ, ಇಡೀ ದೇಶದ ಜನರನ್ನ ಒಂದುಗೂಡಿಸೋ ಸಮಾರಂಭ ಈ ರಾಮಲಲ್ಲ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ. ಆದ್ರೆ ಪ್ರಾಣ ಪ್ರತಿಷ್ಠೆಯ ಜಾಗದಲ್ಲಿ ಒಣ ಪ್ರತಿಷ್ಠೆ ಮಾಡ್ತಾ ಇದೆ congress. ವೀಕ್ಷಕರೇ, congress ನ ಈ ಬಾಯ್ಕಾಟ್ ಕಲ್ಚರ್ ಇದೇ ಫಸ್ಟ್ ನೋಡ್ತಾ ಇರೋದಲ್ಲ. ramamandir ಶಿಲಾನ್ಯಾಸ ನಡೆಯೋ ದಿನ ಮೋದಿಜಿ ayodhya ಗೆ ಹೋಗಿದ್ರೆ ಈ congress ಮಂದಿ ಕಪ್ಪು ಬಟ್ಟೆ ಧರಿಸ್ಕೊಂಡು ಪಾರ್ಲಿಮೆಂಟಿಗೆ ಬಂದಿದ್ರು. ಒಳ್ಳೆ ಕೆಲ್ಸಕ್ಕೆ ಯಾವತ್ತಾನೇ ಸಾಥ್ ಕೊಟ್ಟಿದೆ ಈ congress. ಅವರದ್ದೇ ಪಕ್ಷದ ಹಿರಿಯ ನಾಯಕ ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರಿಗೆ ಭಾರತ ರತ್ನ ಗೌರವ ಪ್ರದಾನ ಸಮಾರಂಭ ಇತ್ತು. bjp ಸರ್ಕಾರ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೆ ಅದನ್ನೂ ಬಹಿಷ್ಕರಿಸಿತ್ತು ಈ ದುಷ್ಟ congress. ನೂತನ ಸಂಸತ್ ಭವನದ ಉದ್ಘಾಟನೆ ನಡೆಯಿತು, ಆಗ ಕೂಡ congress ಅದನ್ನ ಬಹಿಷ್ಕರಿಸಿತ್ತು. ಇದಕ್ಕಿಂತ ತುಂಬಾ ಹಿಂದಕ್ಕೆ ಹೋಗ್ಬೇಕು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಾಜಪೇಯಿ ಸರ್ಕಾರ ಪೋಖ್ರಾನ್ನಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ನಡೆಸಿತ್ತು. ಅದು ಇಡೀ ದೇಶ ಹೆಮ್ಮೆ ಪಡೋ ಸಂಗತಿಯಾಗಿತ್ತು. ಆದರೆ ವಿದೇಶಗಳನ್ನ ಎಲ್ಲಿ ಎದುರು ಹಾಕೊಳ್ಬೇಕಾಗುತ್ತೋ ಅನ್ನೋ ಭಯಕ್ಕೆ ಹಾಗೂ ಎನ್ ಡಿ ಎ ಇಂಥ ಒಂದು ಸಾಹಸ ಮಾಡ್ಬಿಡ್ತಲ್ಲ ಅನ್ನೋ ಅಸೂಯೆಗೆ ಸುಮಾರು ಹತ್ತು ದಿನ ಈ ಬಗ್ಗೆ ಒಂದೇ ಒಂದು ಮಾತು ಆಡದೆ ಮೌನ ವ್ರತ ನಡೆಸಿತ್ತು ಇದೇ congress.
ಇನ್ನು ಜಿ ಟ್ವೆಂಟಿ ಶೃಂಗಸಭೆ ಭಾರತದಲ್ಲಿ ಆಯೋಜನೆಯಾಗಿತ್ತು. ಭಾರತಕ್ಕೆ ಹೆಮ್ಮೆ ತರೋ ಸಂಗತಿಯಾಗಿತ್ತು. ಇಡೀ ಜಗತ್ತು ಭಾರತದ ಕಡೆ ತಿರುಗಿ ನೋಡ್ತಾ ಇತ್ತು. ಆದರೆ ಈ congress ಜಿ ಟ್ವೆಂಟಿಯನ್ನ ಸಹ ಬಹಿಷ್ಕಾರ ಮಾಡಿತ್ತು. ಜೊತೆಗೆ ಅಪಪ್ರಚಾರ ಶುರು ಹಚ್ಕೊಂಡಿತ್ತು. ಅದೆಲ್ಲ ಬಿಡಿ, ದೇಶ ಕಾಯೋ ಸೈನಿಕರು ಪ್ರಾಣ ಕೊಟ್ಟು ನಮಗೆ ಕಾರ್ಗಿಲ್ ಯುದ್ಧದಲ್ಲಿ ಜಯ ಗಳಿಸ್ಕೊಟ್ರು. ಅಂಥ ಯೋಧರ ಸ್ಮರಣೆಗೆ, ಕಾರ್ಗಿಲ್ ಗೆಲುವಿನ ಸಂಭ್ರಮಕ್ಕೆ ಅಂತ ಕಾರ್ಗಿಲ್ ದಿವಸ್ ಆಚರಿಸೋಕೆ ಇಡೀ ದೇಶ ಒಂದಾಗುತ್ತೆ. ಆದರೆ ಈ congress ಮತ್ತು ಅದರ ಬೆಂಬಲಿಗರು ಕಾರ್ಗಿಲ್ ದಿವಸವನ್ನ ಸಹ ಬಹಿಷ್ಕರಿಸ್ತಾರೆ. ಇದು ಇವರ ದೇಶ ಪ್ರೇಮ. ಅಫ್ಕೋರ್ಸ್ ಇಂಥ ಪಾಪಿಗಳು ramamandir ಕ್ಕೆ ಕಾಲಿಡದೆ ಹೋದ್ರೇನೆ ಅದು ದೇಶಕ್ಕೆ ಒಳ್ಳೇದು. ಆದರೂ ಈ ಸೋನಿಯಾ ಅನ್ನೋ ವಿದೇಶಿ ಹೆಂಗಸಿನ ಮುಖವಾಡ ಕಳಚಬೇಕು. ಈ ಪಕ್ಷದ ಗುಲಾಮಿ ಬುದ್ಧಿಯನ್ನ ಎಕ್ಸ್ಪೋಸ್ ಮಾಡಬೇಕು. ಹಾಗೂ ಇವರ ಹಿಂದೂ ವಿರೋಧಿ, ದೇಶ ವಿರೋಧಿ ಮುಖವನ್ನ ಪರಿಚಯ ಮಾಡಬೇಕು ಅಂತ ಇದನ್ನೆಲ್ಲ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.